ಹನ್ಯಾಳು ಗ್ರಾಮದ ಶಾಲೆಯ ಹಿರಿಯ ವಿದ್ಯಾರ್ಥಿಗಳೆಲ್ಲ ಒಂದೆಡೆ ಸೇರಿದಾಗ, ನಮ್ಮೂರ್ ಶಾಲೆಗೆ ನಾವೇನಾದರೂ ಮಾಡಬೇಕು, we should give back something to the society ಅಂತ ಡಿಸ್ಕಸ್ ಮಾಡ್ತಾ ಇದ್ದಾಗ ಹುಟ್ಟಿದ ಸುಂದರ ಕಾನ್ಸೆಪ್ಟೇ ಈ ಮಕ್ಕಳ ಮನೆ. 2023 ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವ ಹಾಗೂ ಮಾನ್ಯ ಶಾಸಕರಾದ ಶ್ರೀಯುತ ಎ ಮಂಜುರವರ ಹುಟ್ಟುಹಬ್ಬದ ಸವಿ ನೆನಪಿಗಾಗಿ ಮಕ್ಕಳ ಮನೆ ಹನ್ಯಾಳು ಗ್ರಾಮದಲ್ಲಿ ಶುರುವಾಗುತ್ತೆ. ಮಕ್ಕಳ ಮನೆಯ ಪ್ರಾರಂಭದಿಂದ ಅದರ ಬೆನ್ನೆಲುಬಾಗಿ ನಿಂತಿದ್ದ ಮಾನ್ಯ ಶಾಸಕರಾದ ಎ ಮಂಜುರವರು ಹಾಗೂ ಅವರ ಧರ್ಮಪತ್ನಿ ತಾರಾ ಎ ಮಂಜುರವರು ಈ ಪ್ರಕ್ರಿಯೆಗೆ ಹೊಸ ಆಯಾಮವನ್ನೇ ಕೊಡುತ್ತಾರೆ. ಇದೇ ಮಾದರಿಯ ಶಾಲೆಯನ್ನ ಅರಕಲಗೂಡು ತಾಲೂಕಿನ ಎಲ್ಲ ಹೋಬಳಿಗಳಲ್ಲಿಯೂ ತೆರೆಯಬೇಕು, ತಾಲೂಕಿನ ಎಲ್ಲ ಬಡ ಮಕ್ಕಳಿಗೂ ಇದರ ಸೌಲಭ್ಯಗಳು ದೊರೆಯಬೇಕು ಎಂದು ನಿರ್ಧರಿಸುತ್ತಾರೆ.
ನಾನು, ನನ್ನ ಹೆಂಡತಿ, ನಮ್ಮ ಹಳೆಯ ವಿದ್ಯಾರ್ಥಿಗಳು ನಮ್ಮ ಊರಲ್ಲಿ ಪ್ರಾರಂಭ ಮಾಡಿದ ಮಕ್ಕಳ ಮನೆ ಅಂತೇಳಿ. ಇವತ್ತು ಇದು 18ನೇದು ನಮ್ಮ Arkalgud ತಾಲೂಕಿನಲ್ಲಿ ಮಕ್ಕಳ ಮನೆ ಇದು. ಸುಮಾರು 450 ಮಕ್ಕಳು ಇವತ್ತು ಈ ರೀತಿ ಮಕ್ಕಳ ಮನೆಯನ್ನ ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅಂಗನವಾಡಿ ಮತ್ತು ಮಕ್ಕಳ ಮನೆ ಎರಡೂ ಸೇರಿ ಎಲ್ಲಾ ಕಡೆನೂ ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ವಿ. ಅಂಗನವಾಡಿ ಕಾರ್ಯಕರ್ತರು ಯಾಕೆ ಅಂದ್ರೆ ಇವತ್ತು ಸುಮಾರು ಇಷ್ಟು ಮಕ್ಕಳಿಗೆ ನಮ್ಮ ತಾಲೂಕಲ್ಲಿ ಸುಮಾರು 1.5 ಕೋಟಿ ರೂಪಾಯಿ ಫೀಸ್ ಉಳಿದಿದೆ. ಒಂದು ಮಕ್ಕಳಿಗೆ ಕಾನ್ವೆಂಟ್ಗೆ ಕಳಿಸ್ಬೇಕಾದ್ರೆ ಈ ವಯಸ್ಸಿನವ್ರಿಗೆ 30-35 ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ತಗೋತಾರೆ. ಅದು ಮನಗಂಡು ಅವ್ರೇನ್ ಹೇಳ್ಕೊಡ್ತಾರೆ ಅದನ್ನೇ ನಾವು ಹೇಳ್ಕೊಡೋದಿಲ್ಲಿ.
ಅರಕಲಗೂಡು ತಾಲೂಕಿನ ಕೋಟೆ ಅರಕಲಗೂಡು, ಬಿದರಾಕ, ಓಡನಹಳ್ಳಿ, ರಾಮನಾಥಪುರ, ಮಲ್ಲಿಪಟ್ಟಣ, ಲಕ್ಕೂರು, ಹಂಡ್ರಂಗಿ, ಹುಳಿಕಲ್, ಬೈಚನಹಳ್ಳಿ, ಮಧುರನಹಳ್ಳಿ, ಕೇರಳಾಪುರ, ಸಂತೆಮರೂರು,
ದೊಡ್ಡಬೆಮ್ಮತ್ತಿ, ಕಟ್ಟೇಪುರ, ಶ್ರವಣೂರ್, ಕಾಳೇನಹಳ್ಳಿ, ಹೊನ್ನೇನಹಳ್ಳಿ
ಸೇರಿದಂತೆ ಮಕ್ಕಳ ಮನೆಯನ್ನು ತೆರೆಯಲಾಗುತ್ತದೆ. ಎಲ್ಲ ಶಾಲೆಗಳಿಗೂ ನುರಿತ ಖಾಸಗಿ ಶಿಕ್ಷಕರನ್ನು ಆಯ್ಕೆ ಮಾಡಲಾಗಿದೆ. ಎಲ್ಲ ಶಾಲೆಗಳಲ್ಲಿಯೂ ಉತ್ತಮ ಕೊಠಡಿ, ಅದಕ್ಕೆ ಸೂಕ್ತ ಪೀಠೋಪಕರಣಗಳು, ಮಕ್ಕಳ ಆಟಿಕೆ ವಸ್ತುಗಳು, ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆಗಳನ್ನು ಒದಗಿಸಲಾಗಿದೆ. ಇದರ ಜೊತೆಗೆ ಮಕ್ಕಳಿಗೆ ಉಚಿತ bag, books, uniform, ID card ಹಾಗೂ ಮಕ್ಕಳ ಕಲಿಕೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ನೀಡಲಾಗಿರುತ್ತದೆ.
18 ಶಾಲೆಗಳಲ್ಲಿ ಸುಮಾರು 400ಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಬೆನ್ನೆಲುಬಾಗಿ ನಿಂತಿರೋದು ಮಾನ್ಯ ಶಾಸಕರ ಧರ್ಮಪತ್ನಿಯಾದಂತಹ ಶ್ರೀಮತಿ ತಾರಾ ಎ ಮಂಜೂರವರು. ಸೊ ಅವರ ವಿಶೇಷ ಕಾಳಜಿ ಹಾಗೂ ಒಂದು ತಂಡ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅದರ ಶೈಕ್ಷಣಿಕವಾಗಿ ಪ್ರಗತಿಯನ್ನು ಸಾಧಿಸ್ತಾ ಇದೆ.
ನಾವು ಮಕ್ಕಳ ಮನೆಗೆ ಸಂಬಂಧಿಸಿದಂತೆ ಸ್ಮಾರ್ಟ್ ಟಿವಿಗಳ ಮುಖಾಂತರ ಆಗ್ಬೋದು, ಮತ್ತು MRPLನಿಂದ UKG ಕೊಠಡಿ ಆಗ್ಬೋದು. ಸೊ ಹೀಗೆಲ್ಲ ಅದರದ ಎಕ್ಸ್ಪ್ಯಾನ್ಷನನ್ನು ಮಾಡಿ ಇಂದು Arkalgud ತಾಲೂಕಿನಿಂದ ವಿಧಾನಸೌಧದಲ್ಲೂ ಕೂಡ ಚರ್ಚೆಗೆ ಬಂದಂತಹ ಒಂದು ಈ ಮಕ್ಕಳ ಮನೆ ಯಶಸ್ಸು ನಿಜವಾಗ್ಲೂ ನಮಗೆ ಹೆಮ್ಮೆ ಆಗುತ್ತೆ.
ನಾನು ನಮ್ಮ ತಾಲೂಕಿನಲ್ಲಿ ಪ್ರೀ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೀನಿ.
ಎಲ್ಲ ಮಾಡ್ತಾರೆ.
ಎಲ್ಲಾರು ಮಾಡಿಲ್ಲ. ಎಲ್ಲಿ ಮಾಡಿದ್ದೀರಿ? ನಿಮ್ ಸೆಕ್ಷನ್, ನಿಮ್ ಕಾಲೇಜ್ ಎಷ್ಟು ಮಾಡಿದ್ದೀರಿ ನೀವು?
ನಮಸ್ಕಾರ. ಎಲ್ಲ ಕ್ಷೇತ್ರ ಮಾಡಿದ್ದಾರೆ. ಆಯ್ತು ಆಯ್ತು, ಕಂಟಿನ್ಯೂ ಮಾಡಿ.
ಮಾಡಿಲ್ಲ. ಅಲ್ಲಿ ದಯವಿಟ್ಟು ಕೇಳಿ, ನಾನು ಆ ಮಂತ್ರಿಯವ್ರನ್ನ ಕರ್ಕೊಂಡೋಗಿ ನಾನೆಲ್ಲ ತೋರಿಸ್ ಮಕ್ಕಳ ಮನೆ ಅಂತೇಳಿ ಪ್ರೀ ಸ್ಕೂಲ್ ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಓಕೆ.
ಒಂದೊಂದು ಇದರಲ್ಲಿ 30-30 ಜನ ಈಗ ಆಲ್ರೆಡಿ ಸ್ಟೂಡೆಂಟ್ಸ್ ಇದ್ದಾರೆ. ಅದಕ್ಕೆ ನಾವು ಹೆಂಗೆ ಇನ್ವಾಲ್ವ್ ಮಾಡ್ಕೊಂಡಿದೀವಿ ಅಂದ್ರೆ, ಶಾಸಕರ ನಿಧಿ ಮತ್ತು ಓಲ್ಡ್ ಬಾಯ್ಸ್ ಅಲ್ಲಿ ಓದಿರ್ತಕ್ಕಂಥವ್ರನ್ನ ತೋರಿಸ್ಕೊಂಡು ಅವ್ರಿಗೆ ಟೀಚರ್ ಮಾಡ್ತಕ್ಕಂಥವ್ರಿಗೆ ಟೀಚರ್ಸ್ಗಳಿಗೆ ಆ ಮಾಂಟೆಸರಿ ಟ್ರೈನಿಂಗ್ ನ ಕೊಟ್ಟು ಮಾಡ್ತಕ್ಕಂಥದ್ದನ್ನ ನಾವು ಮಾಡಿದ್ವಿ.
ಮಕ್ಕಳ ಮನೆ ಅನ್ನುವಂಥ ವಿನೂತನವಾದಂತಹ ಕಾರ್ಯಕ್ರಮದಲ್ಲಿ ಆ ಪುಟಾಣಿ ಮಕ್ಕಳು ಕಲಿಯೋದಕ್ಕೆ ತುಂಬ ಅವಕಾಶವನ್ನ ಮಾಡಿಕೊಟ್ಟಂತಹ ಒಂದು ಸುಸಂದರ್ಭ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ಕೊಳ್ತಾ, ಆ ಮಕ್ಕಳಿಗೆ, ಪೋಷಕರಿಗೆ ಮತ್ತು ಇಲಾಖೆಗೆ ಸಾಕಷ್ಟು ಸಹಕಾರಿಯಾಗಿದೆ.
ಕಾನ್ವೆಂಟ್ ಸ್ಕೂಲ್ಗಳನ್ನು ಮೀರಿಸುವಂತಹ ಮೂಲ ಸೌಕರ್ಯಗಳು, ಅತ್ಯುತ್ತಮ ಸಿಲೆಬಸ್ ಇದೆಲ್ಲವನ್ನು ಬಡ ರೈತರ ಮಕ್ಕಳಿಗೆ ಉಚಿತವಾಗಿ ನೀಡಲಾಗುತ್ತಿದೆ.
ಪೋಷಕರಿಂದ ಮತ್ತು ಮಕ್ಕಳಿಂದ ಒಂದು ಒಳ್ಳೆಯ ಉತ್ತಮವಾದ ಪ್ರತಿಕ್ರಿಯೆ ದೊರೆಯುತ್ತಿರುತ್ತದೆ. ಇದೇ ರೀತಿ ಮುಂದುವರಿಸುವ ನಿಟ್ಟಿನಲ್ಲಿ ಮಾನ್ಯ ದಂಪತಿಗಳಿಬ್ಬರು ಒಟ್ಟುಗೂಡಿ ಬರುವ ಶೈಕ್ಷಣಿಕ ವರ್ಷದಿಂದ ಮಕ್ಕಳ ಮನೆಯ ಮಾದರಿಯಲ್ಲಿಯೇ 12 ಅಂಗನವಾಡಿ ಕೇಂದ್ರಗಳನ್ನು ದತ್ತು ಪಡೆದು ಅಭಿವೃದ್ಧಿಪಡಿಸಲು ಇಚ್ಛಿಸಿರುತ್ತಾರೆ.
ಕೊನೆಯದಾಗಿ ಹೇಳಬೇಕೆಂದರೆ Arkalgud ತಾಲೂಕಿನಲ್ಲಿ ಇದೊಂದು ಶಿಕ್ಷಣ ಕ್ರಾಂತಿ ಎಂದರೆ ತಪ್ಪಾಗಲಾರದು. ಮಕ್ಕಳೇ ಇಲ್ಲದೆ ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಿರುವ ಈ ಕಾಲದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಟ್ಟರೆ ಯಾವ ಶಾಲೆಯಾದರೇನು, ಮಕ್ಕಳು ಬಂದೇ ಬರುತ್ತಾರೆ ಎಂದು ಮಕ್ಕಳ ಮನೆ ತೋರಿಸಿಕೊಟ್ಟಿದೆ. ಮುಂಬರುವ ದಿನಗಳಲ್ಲಿ ತಾಲೂಕಿನಾದ್ಯಂತ ಇನ್ನೂ ಹೆಚ್ಚು ಶಾಲೆಗಳು ಶುರುವಾಗಲಿ ಎಂದು ಆಶಿಸುತ್ತೇನೆ.
ಹಳ್ಳಿಯ ಮಕ್ಕಳಿಗೆ ವಿದ್ಯಾಭ್ಯಾಸ ವಂಚಿತರಾಗಬಾರ್ದು, ಅವ್ರಿಗೆ ಎಲ್ಲ ಸೌಕರ್ಯಗಳು ಸಿಗೋ ರೀತಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಮನೆಯನ್ನು ಪ್ರಾರಂಭ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಎಲ್ಲ ಪಂಚಾಯತಿಯಲ್ಲಿ ಮಾಡಬೇಕು ಅಂತ ಹೇಳಿ ನಾವು ದೇವರೆಡ್ಡಿ ಫೌಂಡೇಶನ್ ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘ ಸೇರಿ ನಾವು ಮಾಡ್ತಾ ಇದ್ವಿ. ತಮ್ಮ ಸಹಕಾರ ಬೇಕು, ಇದನ್ನ ಸದುಪಯೋಗ ಮಾಡ್ಕೊಳ್ಳಿ. ನಾವು ಮಾಡಿರ್ತಕ್ಕಂಥ ಶಾಲೆಗಳಿಗೆ ಭೇಟಿ ನೀಡಿ ಅದರಲ್ಲಿ ನೀವು ಕೂಡ ಬದಲಾವಣೆ ಏನಾಗಿದೆ ಅಂತಕ್ಕಂಥದ್ದನ್ನ ನೋಡಿ. Thank you.
ಸರ್ಕಾರಿ ಶಾಲೆಯನ್ನು ಬೆಳೆಸಿ, ಸರ್ಕಾರಿ ಶಾಲೆಯನ್ನು ಉಳಿಸಿ. ಎಲ್ಲರೂ ನಿಮ್ಮ ಕೈಲಾದಷ್ಟು ಅಳಿಲು ಸೇವೆಯನ್ನ ನಿಮ್ಮ ಊರಿನ ಸರ್ಕಾರಿ ಶಾಲೆಗಳಿಗೆ ಮಾಡಿ. ಏಕೆಂದರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಧನ್ಯವಾದಗಳು.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.